ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ G B H sixty three updates YouTube channel. ದಾವಣಗೆರೆಯಲ್ಲಿ ಸಿ ಪಿ ಐ ಶತಮಾನೋತ್ಸವದ ಅಂಗವಾಗಿ ಖ್ಯಾತ ವಿಚಾರವಾದಿ ಜಿ ರಾಮಕೃಷ್ಣರ ಯುಗ ಪುರುಷ ಲೆನಿನ್ ಪುಸ್ತಕ ಬಿಡುಗಡೆ. ಈ ದೇಶದ ಸಂಪತ್ತು ಎಲ್ಲ ಶ್ರಮಿಕರು ಮತ್ತು ದುಡಿಯುವ ವರ್ಗದ ಜನರಿಗೆ ಹಂಚಿಕೆ ಆಗದ ಹೊರತು ಪ್ರಜಾಪ್ರಭುತ್ವಕ್ಕೆ ಅರ್ಥ ಇರಲಾರದೆಂದು ಖ್ಯಾತ ವಿಚಾರವಾದಿ, ಹೊಸತು ಪತ್ರಿಕೆ ಸಂಪಾದಕ ಪ್ರೊಫೆಸರ್ ಸಿದ್ದನಗೌಡ ಪಾಟೀಲ್ ಪ್ರತಿಪಾದಿಸಿದರು. ದಾವಣಗೆರೆಯ ರೋಟರಿ ಬಾಲಭವನದಲ್ಲಿ ಭಾರತ್ ಕಮ್ಯುನಿಸ್ಟ್ ಪಕ್ಷ ನೂರು ವರ್ಷಗಳ ನೆನಪಿನ ಅಂಗವಾಗಿ ಡಾಕ್ಟರ್ ಜಿ ರಾಮಕೃಷ್ಣ ವಿರಚಿತ ಯುಗಪುರುಷ ಲೆನಿನ್ ಪುಸ್ತಕ ಬಿಡುಗಡೆಯಲ್ಲಿ ಸಮಾಜವಾದವೇ ಪರ್ಯಾಯ ಮತ್ತು ಪರಿಹಾರ ಎಂಬ ವಿಚಾರ ಕುರಿತು ಮಂಡಿಸುತ್ತಿದ್ದರು. ವೇದಿಕೆಯಲ್ಲಿ ನವ ಕರ್ನಾಟಕ ಪ್ರಕಾಶನ ಪ್ರೇಮ್ಚಂದ್, ಸಿ ಪಿ ಐ ರಾಜ್ಯ ಕಾರ್ಯದರ್ಶಿ ಸಾತಿ ಸುಂದ್ರೇಶ್, ಪ್ರೊಫೆಸರ್ ರಾಜೇಂದ್ರ ಚೆನ್ನಿ, ಲೋಕೇಶ್, ಆವರಗೆರೆ ಚಂದ್ರು, ಉಮೇಶ್, ಇಸ್ಮಾಯಿಲ್ ಪಾಲ್ಗೊಂಡಿದ್ದರು. ಆರಂಭಿಕ ಸ್ವಾಗತ ಗೀತೆಯನ್ನು ಕಲಾವಿದರು ಹಾಡಿ ಜಾಗೃತಿ ಮೂಡಿಸಿದರು. ವರದಿ: ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಿರೂಪಣೆ: ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಪ್ರಬುದ್ಧ ಭಾರತದೆಡೆಗೆ ಸರ್ವ ಜನರ ಏಳಿಗೆಗೆ ಕೈ ಬೀಸಿ ಕರೆಯುವ ಚಳಿಗೆ ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ. ಸಾಗರವ ಸೇರಿದ ಮೇಲೆ ಸಾರವೊಂದೇ ಆಡಿ, ನಿಂತ ನೀರಾಗದೆ ಹರಿವ ನದಿಗಳನ್ನು ನೋಡಿ.
ಸಂಪತ್ತಿನ ಸಮಾಜೀಕರಣ ಬುದ್ಧ ಅದನ್ನೇ ಹೇಳ್ದ, ಬುದ್ಧ ಅದನ್ನೇ ಹೇಳ್ದ, ಆಸೆ ದುಃಖಕ್ಕೆ ಕಾರಣ, ನನಗೆ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಅಷ್ಟು ಆಸ್ತಿ ಬೇಕು, ಇಷ್ಟು ಮನೆ ಬೇಕು ಅನ್ನೋದು ಇದೆಯಲ್ಲ, ಅದೇ ಸಮಾಜದಲ್ಲಿ ಕಮ್ಯುನಿಸಂ ಅನ್ನೋದು ಅಥವಾ ಸಮಾಜ ಅನ್ನೋ ವಾದ ಅನ್ನೋದು, ಸಮಾಜ ಇರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳಿದಾವಲ್ಲ, ಸಂಪತ್ತಿದೆಯಲ್ಲ, ಈ ಸಂಪತ್ತನ್ನು ಎಲ್ಲರೂ ಹಂಚಿಕೊಂಡು ತಿಂದು ಬದುಕಬೇಕು, ಎಲ್ಲರೂ ಕೂಡಿ ಬಾಳ್ಬೇಕು. ಈ ಸಂಪತ್ತನ್ನೇ ಮನುಷ್ಯನ ಶೋಷಣೆಗೆ, ದಬ್ಬಾಳಿಕೆಗೆ ಕಾರಣ ಆಗ್ತದೆ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದಿರಿ, ಇವತ್ತು ಬೆಳಿಗ್ಗೆ ಪತ್ರಿಕೆಯಲ್ಲಿ ನೋಡಿದಿರಿ, ಪೊಲೀಸ್ ಆಫೀಸರ್, ಇಡೀ ರಾಜ್ಯದ ಮುಖ್ಯಸ್ಥ I G, ಅವನನ್ನು ಅವನ ಹೆಂಡತಿ ಮಗಳು ಸೇರಿ ಕೊಂದು ಹಾಕಿದ್ರು, ನಿವೃತ್ತ I G ಅವನು. ಅಂದ್ರೆ ಒಂದು ಕಾಲದಲ್ಲಿ ನಮ್ಮ ರಾಜ್ಯದ ಎಲ್ಲ ನಾಗರಿಕರನ್ನ ರಕ್ಷಣೆ ಮಾಡತಕ್ಕಂಥ ಹೊಣೆಯನ್ನ ಹೊತ್ತಿರ್ತಕ್ಕಂಥ ಒಬ್ಬ ಪೊಲೀಸ್ ಆಫೀಸರ್ಗೆ ಅವನ ಹೆಂಡತಿ ಮಕ್ಕಳ ಕಡೆಯಿಂದ ರಕ್ಷಣೆ ಸಿಗಲಿಲ್ಲ. ಹೆಂಡತಿ ಮತ್ತು ಮಗಳು ಸೇರಿ ಕೊಂದು ಹಾಕಿದ್ರೆ ಯಾಕೆ ಅಂತಂದ್ರೆ ಹದಿನೇಳು ಎಕರೆ ಆಸ್ತಿ ಸಲುವಾಗಿ, ಹದಿನೇಳು ಎಕರೆ ಆಸ್ತಿ ಸಲುವಾಗಿ. ಸೊ ಅವರು ನೇರವಾಗಿ ಅವರು ದುಡಿಮೆಗಾರರಲ್ಲ, ಶಿಕ್ಷಕರು ಕೌಟುಂಬಿಕ ದುಡಿಮೆ. ಸೊ ಅಂಥವ್ರನ್ನ ಸಂಘಟನೆ ಮಾಡಿದ್ದು, ಯಾರನ್ನು ಸಂಘಟನೆ ಮಾಡಿಲ್ಲ. ಅಡ್ವೊಕೇಟ್ಗಳಿದ್ದಾರೆ, ಆಲ್ ಇಂಡಿಯಾ ಲಾಯರ್ಸ್ ಅಸೋಸಿಯೇಷನ್ ಇದೆ, ಡಾಕ್ಟರ್ಸ್ ಅಸೋಸಿಯೇಷನ್ ಇದೆ. ಎಲ್ಲರೂ ಜನರ ಸಲುವಾಗಿ ಕೆಲಸ ಮಾಡಿ, ಈ ಸಮಾಜವನ್ನು ಶೋಷಣೆಯಿಂದ ಮುಕ್ತ ಮಾಡೋಕ್ಕೆ ಕೆಲಸ ಮಾಡಿ ಅಂತಕ್ಕಂಥ ಆ ಹೋರಾಟಕ್ಕೆ ಇವತ್ತು ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ಇವತ್ತಿನವರೆಗೂ ಒಂದು ನೂರು ವರ್ಷ.
ಅಮೆರಿಕಾದಿಂದ ಬಂದಿರೋರಿಗೆ ಭಾರಿ ಖುಷಿ ಆಗ್ಬೋದು. ಅಮೆರಿಕಾದಲ್ಲಿರೋ ಕೆಲವರು ನಮ್ಮ ಮಕ್ಕಳು ಅದನ್ನ ನೋಡಿ, ಅಯ್ಯೋ ನಮ್ಮ ಅಮೆರಿಕದಿಂದ ಯಾರು ಕೊಡಲೇ ಇಲ್ಲಲ್ಲ ಅಂತ ಬೇಜಾರು ಮಾಡ್ಕೊಂಡು ನಾವು ಕೊಡೋಲ್ಲ ಅಂದ್ರೆ ನಮ್ಮ ಹತ್ರ ಇಲ್ಲ.
ಎಲ್ಲರೂ ಕೂಡಿ ಉಣೋದು, ಕೂಡಿ ತಾವೇನೇ ಗಳಿಸಿದ್ರು ಅಂತಂದಲ್ಲಿ ಹಾಕೋದು ಅಂಥದ್ದು. ಶಬನಾ ಅಜ್ಮಿ ಅಪ್ಪ ಕೈಫಿ ಅಜ್ಮಿ, ಅವರವ್ವ ಶೌಕತ್ ಅಜ್ಮಿ, ಅವರಿಬ್ರು ಆ ಆ ಪಾರ್ಟಿ ಆಫೀಸಲ್ಲಿದ್ದರು. ಆಕೆ ಹೇಳ್ತಾಳೆ, ನಾನು ಪ್ರತಿದಿನ ನನ್ನ ದಗಲಿಗೆ ಹ್ಯಾ ನನ್ನ ಹೆಗಲಿಗೆ ಬ್ಯಾಗ್ ಹಾಕೊಂಡು ಸ್ಕೂಲ್ಗೆ ಹೋಗುವಾಗ ಆ ಕೆಂಬಾವುಟವನ್ನು ಹಾರಾಡೋದನ್ನು ನೋಡ್ಕೊಂಡು ಹೋಗ್ತಾ ಇದ್ದೆ ನಾನು. ಸೊ ಇದು ಈ ದೇಶದಲ್ಲಿ ಸಾಹಿತಿಗಳು, ಕಲಾವಿದರು, ವಿದ್ಯಾರ್ಥಿಗಳು, ಶಿಕ್ಷಕರು, ಡಾಕ್ಟರ್ ಜಿ ಆರ್ ಅವರಿದ್ದಾರೆ, ಅವರು ಕಾಲೇಜ್ ಪ್ರೊಫೆಸರ್ಗಳ ಸಂಘಟನೆಯನ್ನು ಮಾಡಿದ್ರು. ಅವರಿಗೆ ಮ್ಯಾನೇಜ್ಮೆಂಟ್ಗಳಿಗೆ ಪಗಾರ ಹೋಗ್ತಿತ್ತು, ಕಾಲೇಜ್ ಪ್ರೊಫೆಸರ್ಗಳ ಪಗಾರ ಮ್ಯಾನೇಜ್ಮೆಂಟ್ ಹೋಗ್ತಿತ್ತು.
ಹೇಳೋ ಹಾಗಿಲ್ಲ. ಅಂಥ ಒಂದು ಫ್ಯಾಸಿಸ್ಟ್ ವ್ಯವಸ್ಥೆ ಇವತ್ತು ನಮ್ಮ ಎದುರಿಗೆ ಇರುವಾಗ ನಾವು ಅದರ ವಿರುದ್ಧ ಹೋರಾಟ ಮಾಡಬೇಕು ಅಂತಂದ್ರೆ ಲೆನಿನ್ ಅಂಥವರ ಚಿಂತನೆಯನ್ನು ನಾವು ಇವತ್ತು ಮತ್ತೆ ಮತ್ತೆ ಇನ್ನೊಮ್ಮೆ ನಾವು ನೋಡಬೇಕಾಗಿದೆ. ಬಹಳ ಅವಶ್ಯಕವಾಗಿ ನಾವು ಅದನ್ನ ನೋಡುವಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಅದನ್ನ ಮೆಜಾರಿಟಿಯನ್ನು ಪಡೆದುಕೊಂಡು ಬಂದು ಕೂತಿದ್ದಾರೆ. ಇಲ್ಲಿ ನಮ್ಮ ಪ್ರಜಾಪ್ರಭುತ್ವದ ಸಂಸ್ಥೆಗಳಿವೆ ಅಂತ ಅಲ್ಲಪ್ಪ, ಆ ಸಂಸ್ಥೆಗಳು ಯಾರ ಪರವಾಗಿವೆ ಅನ್ನೋದನ್ನು ಕೇಳ್ಬೇಕು ನೀವು. ಹೊರನೋಟಕ್ಕೆ ಯಾರ ಪರವಾಗಿವೆ, ಇದು ಡೆಮಾಕ್ರಸಿನ ಪ್ರಜಾಪ್ರಭುತ್ವ ಅನ್ನೋದಲ್ಲ ಕೇಳಬೇಕಾಗಿರೋ ಪ್ರಶ್ನೆ ಅಂತಂದ್ರೆ ಇವ್ರು ಯಾರು ಪರವಾಗಿದ್ದಾರೆ. ಅವ್ರು ಪದೇ ಪದೇ ಕೇಳ್ತಾ ಇದ್ದಂಥ ಪ್ರಶ್ನೆ ಏನಂತಂದ್ರೆ on whose side are you? ಬೇರೆ ಎಲ್ಲ ಆಮೇಲೆ ಮಾತಾಡಿ, ಮೊದಲ ಪ್ರಶ್ನೆ ನಾನು ಪರವಾಗಿ ನೀವು ಇದ್ದೀರಾ, ನೀವು ಕಾರ್ಮಿಕರ ಪರವಾಗಿದ್ದೀರಾ, ರೈತರ ಪರವಾಗಿದ್ದೀರಾ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿ. ನಾವು ಇವತ್ತು ಏನ್ ನೋಡ್ತಾ ಇದ್ದೀವಿ ಅಂದ್ರೆ ಡೆಮಾಕ್ರಸಿ ಇದೆ ಅಂತ ಅನ್ಕೊಳ್ತಿದ್ದೀವಿ, ಹೇಳ್ತಾ ಇದ್ದೀವಿ, ಆ, ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ಭಾರತದಲ್ಲಿದೆ ಅಂತ. ಎಲ್ಲಿದೆ? ನಮ್ಮ ಐದನೇ ಆರನೇ ತರಗತಿ ಓದ್ತಾ ಇರುವಂತ ಪಠ್ಯಪುಸ್ತಕದಲ್ಲಿ ಇದೆ ಹೊರತು ಭಾರತದಲ್ಲಿ ಡೆಮಾಕ್ರಸಿ ಅನ್ನೋದು ಎಲ್ಲಿದೆ? ಯಾರ ಅಮೇರಿಕದ ಒಬ್ಬ ವೈಸ್ ಪ್ರೆಸಿಡೆಂಟ್ ಇವತ್ತು ಭಾರತಕ್ಕೆ ಬಂದು ನಮ್ಮ ಪ್ರಧಾನಿಗಳ ಜೊತೆಗೆ ಒಂದು ಚರ್ಚೆಯನ್ನು ಮಾಡ್ತಾ ಇರ್ತಾರೆ ಅಂದ್ರೆ, ಏನ್ ಚರ್ಚೆ ಮಾಡ್ತಾ ಇರ್ತಾರೆ ಅಂದ್ರೆ ಮನುಷ್ಯ ಕುಲವನ್ನು ಹೇಗೆ ಉದ್ಧಾರ ಮಾಡಬೇಕು ಅಂತ ಚರ್ಚೆ ಮಾಡ್ತಾ ಇರಲ್ಲ. ಅಲ್ಲಿ ನಮ್ಮಲ್ಲಿರುವಂತ ಬಂಡವಾಳಶಾಹಿಗಳಿಗೆ ನಿಮ್ಮಲ್ಲಿ ವ್ಯಾಪಾರಕ್ಕೆ ನೀವು ಏನು ಅನುಕೂಲ ಮಾಡಿಕೊಡ್ತೀರಾ ಅನ್ನೋ ಮಾತುಕತೆಯಲ್ಲಿ ಮುಖ್ಯವಾಗಿ ನಡೀತಾ ಇರುತ್ತೆ. ಅದರೊಳಗೆ ಒಂದು ಅಂಶ ಏನು ಅಂತಂದ್ರೆ, ಭಾರತ ಎಷ್ಟು ಶಸ್ತ್ರ ವಾರ್ ಯಾರು ವಸಾಹತುಶಾಹಿಗಳಾಗಿದ್ದಾರೋ, ಬೇರೆ ದೇಶಗಳನ್ನ ವಸಾಹತುಗಳನ್ನು ಮಾಡಿ ತುಳಿದು ಹಾಕ್ತಾ ಇದ್ದಾರೋ, ಅವ್ರಿಗೋಸ್ಕರ ಆಗ್ತಾ ಇರುವಂತ ಯುದ್ಧದಲ್ಲಿ ನಾವು ಭಾಗಿ ಆಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಹಳ ಜನ ರಷ್ಯಾ ಬಗ್ಗೆ ಹೀಗೆ ಮಾತಾಡ್ತೀರಾ ಅಂತ ಕೇಳಿದ್ರು ಕೂಡ ಲೆನಿನ್ನ ಅವರ ದೃಷ್ಟಿ ಎಷ್ಟು ಸ್ಪಷ್ಟವಾಗಿತ್ತು ಅಂತಂದ್ರೆ, ಈ ಮಾರುಕಟ್ಟೆಗೋಸ್ಕರ ಆಗುವಂತ ಯುದ್ಧ ನಾನು ಹೇಳಿದ್ರೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ.